ಆತ್ಮೀಯ ಸ್ನೇಹಿತರೆ, ಎಲ್ರಿಗೂ ಸಂಜೆಯ ಶುಭಾಶಯಗಳು. ನಾನು ಕಾಸಿಮಪ್ಪ, real coaching classes Sindhanur ವತಿಯಿಂದ ಇವತ್ತು ನಡೆದಂಥ ಹಿಂದುಳಿದ ವರ್ಗಗಳ ಕಲ್ಯಾಣಾಧಿಕಾರಿ ಎನ್ನುವಂಥ ಹುದ್ದೆಯ ಕುರಿತು ನಡೆದಂಥ ಒಂದು KPSC ವತಿಯಿಂದ ಸಾಮಾನ್ಯ ಪತ್ರಿಕೆಯ ವರ್ಷನ್ ಕೋಡು ಬಿ, ಈ ಒಂದು ಪ್ರಶ್ನೆ ಪತ್ರಿಕೆಯಲ್ಲಿರುವಂಥ ಪ್ರಶ್ನೆಗಳನ್ನು ನಾನು key answer ಹೇಳ್ತಾ ಬರ್ತೀನಿ, ಒಂದೊಂದಾಗಿ ಗಮನಿಸಿ. ಈಗ ಸ್ಟಾರ್ಟ್ ಮಾಡೋಣ. ಎಸ್, ನೋಡ್ತಾ ಇದ್ದೀರಾ? ಮೊದಲನೇ ಪ್ರಶ್ನೆ, ರಾಜ್ಯಪಾಲರಿಗೆ ಸಂಬಂಧಿಸಿದಂತೆ ಈ ಕೆಳಗಿನ ಹೇಳಿಕೆಗಳನ್ನು ಪರಿಗಣಿಸಿ. ಸ್ನೇಹಿತರೆ, ನಾನು ಈ ಹೇಳಿಕೆಗಳನ್ನು ಓದಲಿಕ್ಕೆ ಹೋಗಂಗಿಲ್ಲ, ವಿಡಿಯೋ ಭಾಳ ಲೆಂತ್ ಆಗುತ್ತೆ, ಹಾಗಾಗಿ ಡೈರೆಕ್ಟಾಗಿ ಆನ್ಸರ್ಗೆ ಹೇಳ್ಬಿಡ್ತೀನಿ. ಆಪ್ಷನ್ 1 ಸರಿಯಾದಂಥ ಉತ್ತರ ನೋಡ್ರಿ ಇಲ್ಲಿ ಎ, ಬಿ ಮತ್ತು ಸಿ ಮಾತ್ರ ಸರಿ. ಇನ್ನು ಎರಡನೆಯ ಪ್ರಶ್ನೆ ಗಮನಿಸ್ತಾ ಇದ್ದೀರಾ ನೀವು. ಎರಡನೇ ಪ್ರಶ್ನೆ ಏನಿದೆ ಅಂತ ಹೇಳಿದ್ರೆ, ಕೇಂದ್ರ ಮತ್ತು ರಾಜ್ಯಗಳ ನಡುವಿನ ಅಧಿಕಾರ ಹಂಚಿಕೆಗೆ ಸಂಬಂಧಿಸಿದಂತೆ ಈ ಕೆಳಗಿನ ಹೇಳಿಕೆಗಳನ್ನು ಪರಿಗಣಿಸಿ. ಇಲ್ಲಿ ಕೂಡ 4 ಹೇಳಿಕೆಗಳನ್ನು ಕೊಟ್ಟಿದ್ದಾರೆ. ಆ ಹೇಳಿಕೆಗಳನ್ನು ನಾನು ಓದ್ಲಿಕ್ಕೆ ಹೋಗಂಗಿಲ್ಲ, ಡೈರೆಕ್ಟಾಗಿ key answer 1, ಆಪ್ಷನ್ ಎ ಮತ್ತು ಬಿ ಮಾತ್ರ ಸರಿ. ಇನ್ನು ಮೂರನೇ ಪ್ರಶ್ನೆಗೆ ಹೋಗೋದಾದರೆ, ಮೂರನೇ ಪ್ರಶ್ನೆ ಏನಿದೆ? ಎಸ್, ಈ ರೀತಿಯಾಗಿದೆ. ಪರಮಾಣು ಪ್ರಸರಣ ನಿಷೇಧ ಒಪ್ಪಂದದಲ್ಲಿ ಭಾರತದ ನಿಲುವಿಗೆ ಸಂಬಂಧಿಸಿದಂತೆ ಈ ಕೆಳಗಿನ ಹೇಳಿಕೆಗಳನ್ನು ಪರಿಗಣಿಸಿ. ಇಲ್ಲಿ ಕೂಡ 4 ಆಪ್ಷನ್ಗಳನ್ನು ಕೊಟ್ಟಿದ್ದಾರೆ ಹೇಳಿಕೆಗಳನ್ನು. ನಾನು ಡೈರೆಕ್ಟ್ ಉತ್ತರಕ್ಕೆ ಬಂದ್ಬಿಡ್ತೀನಿ. ಸರಿಯಾದಂಥ ಉತ್ತರ 1, ಎ ಮತ್ತು ಸಿ ಮಾತ್ರ ಸರಿಯಾದಂಥ ಉತ್ತರ. ಇನ್ನು ನಾಲ್ಕನೇ ಪ್ರಶ್ನೆ, ಭಾರತದಲ್ಲಿ ಮೊದಲ ಖಾಸಗಿ ಉಪಗ್ರಹ ವಿಕ್ರಮ್ ಎಸ್ ಅನ್ನು ಅಭಿವೃದ್ಧಿಪಡಿಸಿದವರು ಯಾರು ಅಂತ ಹೇಳಿದ್ರೆ ಮೂರನೇ ಆಯ್ಕೆ ಇದೆ ನೋಡ್ರಿ, ಸ್ಕೈರೂಟ್ ಏರೋಸ್ಪೇಸ್, ಇದು ಸರಿಯಾದಂಥ ಉತ್ತರ. ಇನ್ನು ಪ್ರಶ್ನೆ ಸಂಖ್ಯೆ 5, ಆಯತಾಕಾರದ ಪ್ರದೇಶದ ವಿಸ್ತೀರ್ಣವು 3584 ಮೀಟರ್ ಸ್ಕ್ವಯರ್ ಮತ್ತು ಉದ್ದ ಮತ್ತು ಅಗಲಗಳ ಅನುಪಾತವು ಅನುಕ್ರಮವಾಗಿ 7:2 ಆಗಿದೆ. ಆಯತದ ಸುತ್ತಳತೆ ಎಷ್ಟು? ಇದಕ್ಕೆ ಬಂದ್ಬಿಟ್ಟು ನಾಲ್ಕನೇ ಆಪ್ಷನ್ 288 ಮೀಟರ್ ಅನ್ನುವಂಥದ್ದು ಸರಿಯಾದಂಥ ಉತ್ತರ. ಆರನೇ ಪ್ರಶ್ನೆ, ಚೂಟುಗಳು ಡ್ಯಾಶ್ ನಗರದಿಂದ ಆಳ್ವಿಕೆ ನಡೆಸುತ್ತಿದ್ದರು. ಇದಕ್ಕೆ ಸರಿಯಾದಂಥ ಉತ್ತರ 3, ಆಪ್ಷನ್ 3 ಇದೆ ನೋಡ್ರಿ, ಬನವಾಸಿ ಅನ್ನುವಂಥದ್ದು ಸರಿಯಾದಂಥ ಉತ್ತರ ಆಗಿರುತ್ತೆ. ಏಳನೇ ಪ್ರಶ್ನೆ, ಕದಂಬರ ಮೂಲವನ್ನು ಮಯೂರ ಶರ್ಮರೊಂದಿಗೆ ದೃಢಪಡಿಸುವ ಶಾಸನ ಯಾವುದು? ಇದಕ್ಕೆ ಸರಿಯಾದಂಥ ಉತ್ತರ 2, ಯಾವುದು? ಎ ಮತ್ತು ಸಿ, ಅಂದರೆ ಗುಡ್ನಾಪುರ ಶಾಸನ ಮತ್ತು ತಾಳಗುಂದ ಶಾಸನ ಕೂಡ ಸರಿಯಾದಂಥ ಉತ್ತರ. ನೆಕ್ಸ್ಟು ಎಂಟನೇ ಪ್ರಶ್ನೆ, ಚೌಕಿದಾರ ತೆರಿಗೆಯನ್ನು ಮೊದಲು ವಿರೋಧಿಸಿದ ಸ್ಥಳವನ್ನು ತಿಳಿಸಿ. ಇಲ್ಲಿ ಕೂಡ ಸ್ವಲ್ಪ ಕನ್ಫ್ಯೂಷನ್ ಇದೆ. ಇಲ್ಲಿ ಬಿಹಾರ ಮತ್ತು ಬಂಗಾಳ ಎರಡೂ ಕೂಡ ರೈಟ್ ಆಗುತ್ತೆ. ನೆಕ್ಸ್ಟು ಎಂಟನೇ ಪ್ರಶ್ನೆ ಮುಗೀತು. ಒಂಬತ್ತನೇ ಪ್ರಶ್ನೆ, ಏನಿದೆ ನೋಡ್ರಿ ಒಂಬತ್ತನೇ ಪ್ರಶ್ನೆ. ಎಸ್, ಒಂಬತ್ತನೇ ಪ್ರಶ್ನೆ, ಭಾರತದ ಮೊದಲ 4 ವೈಸರಾಯಗಳನ್ನು ಕಾಲಾನುಕ್ರಮದಲ್ಲಿ ಜೋಡಿಸಿ. ಎಸ್, ಇದಕ್ಕೆ ಸರಿಯಾದಂಥ ಉತ್ತರ ಬಂದ್ಬಿಟ್ಟು 3 ಆಯ್ಕೆ CABD. ಅವು ಏನಿದೆ ಅಂತೇಳಿ ನಿಮಗೆಲ್ಲ ಗೊತ್ತಿರುತ್ತೆ ಸ್ನೇಹಿತರೆ, ನೋಡ್ಕೋರಿ. CABD ಸರಿಯಾದಂಥ ಉತ್ತರ. 10ನೇ ಪ್ರಶ್ನೆ, 1800ರಲ್ಲಿ ದೊಂಡಿಯವಾಗರನ್ನು ಕೊಂದ ದಂಡನಾಯಕರು ಯಾರಂತ ಹೇಳಿದ್ರೆ ಬ್ರಿಟಿಷ್ ಸೇನೆಯ ದಂಡನಾಯಕ. ಆಪ್ಷನ್ 3 ಸರಿಯಾದಂಥ ಆಯ್ಕೆ. ಆಪ್ಷನ್ 3 ಬ್ರಿಟಿಷ್ ಸೇನೆಯ ದಂಡನಾಯಕ. ಇನ್ನು 11ನೇ ಪ್ರಶ್ನೆ, ಹೈಪರ್ ಥೈರಾಯ್ಡಿಸಮ್ ಚಿಕಿತ್ಸೆಯಲ್ಲಿ ವಾಡಿಕೆಯಾಗಿ ಬಳಸಲಾಗುವ ವಿಕಿರಣಶೀಲ ಧಾತು ಯಾವುದು ಅಂತ ಹೇಳಿದ್ರೆ ಅಯೋಡಿನ್ 131 ಸರಿಯಾದಂಥ ಉತ್ತರ. ಇನ್ನು ಪ್ರಶ್ನೆ ಅದು 12ನೇ ಪ್ರಶ್ನೆ, ಮೋಡ ಕವಿದ ರಾತ್ರಿಯಲ್ಲಿ ಇಬ್ಬನಿ ಹನಿಗಳು ರೂಪುಗೊಳ್ಳುವುದಿಲ್ಲ ಏಕೆ? ಇದಕ್ಕೆ ಸರಿಯಾದಂಥ ಉತ್ತರ ಏನಂತ ಹೇಳಿದ್ರೆ clouds reflect back the earth's radiation, ಅಂದರೆ ಮೋಡಗಳು ಭೂಮಿಯ ವಿಕಿರಣವನ್ನು ಪ್ರತಿಫಲಿಸುತ್ತವೆ. ಮೂರನೆಯ ಆಯ್ಕೆ ಸರಿಯಾದಂಥ ಆಯ್ಕೆ, ಮೋಡಗಳು ಭೂಮಿಯ ವಿಕಿರಣವನ್ನು ಪ್ರತಿಫಲಿಸುತ್ತವೆ. 13ನೇ ಪ್ರಶ್ನೆ ಸ್ನೇಹಿತರೆ, ವಜ್ರಗಳ ಮೇಲೆ ಬೆಳಕು ಬಿದ್ದಾಗ ಅವು ಹೊಳೆಯುತ್ತವೆ, ಇದಕ್ಕೆ ಕಾರಣ ಯಾಕಂತ ಹೇಳಿದ್ರೆ ಕಂಪ್ಲೀಟ್ ಅಥವಾ total internal reflection of light ಅಂತೇಳಿ. ಮೂರನೇ ಆಯ್ಕೆ ಇದೆ ನೋಡ್ರಿ, ಬೆಳಕಿನ ಒಟ್ಟು ಆಂತರಿಕ ಪ್ರತಿಫಲನ ಅನ್ನುವಂಥದ್ದು ಸರಿಯಾದಂಥ ಉತ್ತರ. ಇನ್ನು 14ನೇ ಪ್ರಶ್ನೆ ನೋಡ್ತಾ ಇದ್ದೀರಿ ನೀವು, ಲೇಸರ್ ಬೆಳಕನ್ನು ಬಳಸಿಕೊಂಡು ವಸ್ತುಗಳ 3D ಅಂದರೆ 3D dimensional ಚಿತ್ರವನ್ನು 3 ಆಯಾಮದ ಚಿತ್ರಗಳನ್ನು ದಾಖಲಿಸುವ ಮತ್ತು ಪುನರ್ನಿರ್ಮಿಸುವ ತಂತ್ರವನ್ನು ಹೀಗೆ ಕರೆಯಲಾಗುತ್ತದೆ, ಹೋಲೋಗ್ರಫಿ ಅಂತೇಳಿ ಕರೆಯಲಾಗುತ್ತೆ. 14ನೇ ಪ್ರಶ್ನೆಗೆ ಆಯ್ಕೆ ಸರಿಯಾದಂಥದ್ದು ಮೂರನೇ ಆಯ್ಕೆ ಹೋಲೋಗ್ರಫಿ. ಇನ್ನು 15ನೇ ಪ್ರಶ್ನೆ, ನೀರಿನ ಸಾಂದ್ರತೆಯು ಅದರ ಗರಿಷ್ಠ ಮೌಲ್ಯವನ್ನು ತಲುಪುವ ತಾಪಮಾನ ಡ್ಯಾಶ್ ಆಗಿದೆ, 4 ಡಿಗ್ರಿ ಸೆಲ್ಸಿಯಸ್ ಸರಿಯಾದಂಥ ಉತ್ತರ. ಇನ್ನು 15ನೇ ಪ್ರಶ್ನೆ ಮುಗಿತು, ಸಾರಿ 16ನೇ ಪ್ರಶ್ನೆ ಏನಿದೆ? 16ನೇ ಪ್ರಶ್ನೆ ನೋಡ್ರಿ, ಲವಂಗವನ್ನು ಸೇವಿಸಲು ಬಳಸುವ ಭಾಗ, ಲವಂಗವನ್ನು ಸೇವಿಸಲು ಬಳಸುವ ಭಾಗ ಯಾವುದು ಅಂತ ಹೇಳಿದ್ರೆ ತೆರೆಯದ ಹೂವಿನ ಮೊಗ್ಗು, ಅನ್ಓಪನ್ಡ್ ಫ್ಲವರ್ ಬಡ್. ಇದಕ್ಕೆ ಎರಡನೇ ಆಯ್ಕೆ ಸರಿಯಾದಂಥ ಉತ್ತರ. ಇನ್ನು 17ನೇ ಪ್ರಶ್ನೆ, ಪಟ್ಟಿ 1 ಪಟ್ಟಿ 2ರೊಂದಿಗೆ ಹೊಂದಿಸಿ. ಪಟ್ಟಿ 1 ಕೊಟ್ಟಿದ್ದಾರೆ, ಪಟ್ಟಿ 2 ಕೊಟ್ಟಿದ್ದಾರೆ. ಅದು ನಾನು ಓದಕ್ಕೆ ಹೋಗಂಗಿಲ್ಲ ಸ್ನೇಹಿತರೆ, ಭಾಳ ಟೈಮ್ ತೊಗೊಂಡೈತೆ. ಹಂಗಾಗಿ ಇದಕ್ಕೆ ನಾಲ್ಕನೇ ಒಂದು ಆಯ್ಕೆ ಇದೆ ನೋಡ್ರಿ, 4 2 3 1 ಇದಕ್ಕೆ ಸರಿಯಾದಂಥ ಉತ್ತರ. ಇನ್ನು 18ನೇ ಪ್ರಶ್ನೆ, ಈ ಕೆಳಗಿನ ಜೋಡಿಗಳನ್ನು ಪರಿಗಣಿಸಿ. ಹವಾಮಾನ ಮತ್ತು ಹಣ್ಣುಗಳನ್ನು ಕೊಟ್ಟಿದ್ದಾರೆ, ಎಲ್ಲವೂ ಸಹ ಸರಿಯಾಗಿದ್ದಾವೆ ಇವು. ಅದಕ್ಕಾಗಿ 18ನೇ ಪ್ರಶ್ನೆಗೆ ಸರಿಯಾದಂಥ ಉತ್ತರ ಎಲ್ಲ 4 ಆಯ್ಕೆಗಳು ಕೂಡ ಸರಿಯಾದಂಥ ಒಂದು ಆಯ್ಕೆ. ಇನ್ನು 19ನೇ ಪ್ರಶ್ನೆಗೆ ಹೋಗೋದಾದರೆ ಕೆಳಗಿನ ಹೇಳಿಕೆಗಳನ್ನು ಪರಿಗಣಿಸಿ. ಇಲ್ಲಿ ಏನಿದೆ ನೋಡ್ರಿ, ಮಾವಿನ ಹಣ್ಣು ಅತ್ಯಧಿಕ ವಿಟಮಿನ್ ಎ 4800 IU ಅನ್ನು ಹೊಂದಿರುತ್ತದೆ. ನಂತರ ಪಪ್ಪಾಯ ಹಣ್ಣು 2020 IU ಹೊಂದಿದೆ. ಮಾವಿನ ಹಣ್ಣಿಗಿಂತ ಸೀಬೆ ಹಣ್ಣು ಹೆಚ್ಚಾಗಿ ಪೆಕ್ಟಿನ್ ಅಂಶವನ್ನು ಹೊಂದಿದೆ. ಎಸ್, ಏನಂತ ಹೇಳಿದ್ರೆ ಇದಕ್ಕೆ ಸರಿಯಾದ ಉತ್ತರ ಎ ಮತ್ತು ಬಿ ಎರಡೂ ಕೂಡ ಸರಿಯಾಗಿದ್ದಾವೆ. ಇನ್ನು ಕೊನೆಯ ಪ್ರಶ್ನೆ, ಈ ಒಂದು ಸೆಷನ್ನಲ್ಲಿ ನಾನು ಕೇವಲ 20 ಪ್ರಶ್ನೆಗಳನ್ನು ಮಾತ್ರ ಬಿಡಿಸುವಂಥ ಪ್ರಯತ್ನ ಮಾಡಿದ್ದೀನಿ ಸ್ನೇಹಿತರೆ. ಮುಂದಿನ ಒಂದು ಅವಧಿಯಲ್ಲಿ ಇನ್ನೂ 20 ಪ್ರಶ್ನೆಗಳನ್ನು ಬಿಡಿಸುವಂಥ ಪ್ರಯತ್ನ ಮಾಡ್ತೀನಿ. ಯಾಕಂದರೆ ಇದನ್ನೆಲ್ಲ ಓದ್ಕೋಬೇಕು, ರೆಫರ್ ಮಾಡಬೇಕು, ಹಂಗಾಗಿ ಅಷ್ಟು ಜಲ್ದಿ ಈ ಒಂದು ಉತ್ತರಗಳು ಸಿಗಂಗಿಲ್ಲ. ನೋಡ್ರಿ, 20ನೇ ಪ್ರಶ್ನೆ ಏನಿದೆ? 20ನೇ ಪ್ರಶ್ನೆ ಏನಿದೆ ಅಂತ ಹೇಳಿದ್ರೆ, ಕೆಳಗಿನ ತರಕಾರಿಗಳ ಉಗಮ ಸ್ಥಳವನ್ನು ಪರಿಗಣಿಸಿ. ಎಸ್, ಇದಕ್ಕೆ ಕೂಡ ಸರಿಯಾದಂಥ ಉತ್ತರ ಯಾವುದಂತ ಹೇಳಿದ್ರೆ ABCD ಎಲ್ಲವೂ ಸರಿಯಾಗಿದ್ದಾವ. ABCD tomato Dakshina America, ಬದನೆಕಾಯಿ ಭಾರತ, ಬೆಂಡೆಕಾಯಿ ಆಫ್ರಿಕಾದ ಉಷ್ಣವಲಯ, ಎಲೆಕೋಸು ಮೆಡಿಟೇರಿಯನ್ ಪ್ರದೇಶ, ಸೌತೆಕಾಯಿ ಅಮೆರಿಕ. ಇನ್ನು ಇಲ್ಲೆಲ್ಲವಷ್ಟು ನಿಮಗೆ ಡೌಟ್ ಇದ್ದರೆ ಗೂಗಲಾಗಿ ಹೋಗಿ ಒಂದು ಸಾರಿ ಗೂಗಲ್ ಮಾಡಿ ಸ್ನೇಹಿತರೆ, 100% ನಿಮಗೆ ಉತ್ತರಗಳು ಸಿಗ್ತಾವ. ಯಾವುದಾದ್ರೂ ಒಂದು ಅಥವಾ ಎರಡು ಆಯ್ಕೆ ನನ್ನ ಒಂದು ಕೀ ಉತ್ತರಗಳು ತಪ್ಪಾಗಿರ್ಬೋದು. ಅದು ಏನಾದರೂ ತಪ್ಪಾದರೆ ಕಮೆಂಟ್ ಮಾಡಿ, ಇಲ್ಲ ಅದು ನೀವಾದರೂ ಸರಿಪಡಿಸ್ಕೋರಿ. ಮುಂದಿನ ಒಂದು ಪರೀಕ್ಷೆಯಲ್ಲಿ ಯಾವುದೇ ರೀತಿಯಾದಂಥ ತಪ್ಪುಗಳನ್ನು ನಡಿಲಾರ್ದಾಗೆ ನಾವು ಮುನ್ನೆಚ್ಚರಿಕೆಯಿಂದ ಅಭ್ಯಾಸ ಮಾಡೋದು ಒಳ್ಳೆಯದಂತ ಹೇಳುತ್ತಾ ಈ ಒಂದು ಅವಧಿಯನ್ನು, ಈ ಒಂದು 20 ಪ್ರಶ್ನೆಗಳನ್ನು ನನ್ನ ಒಂದು ಸಾಮರ್ಥ್ಯಕ್ಕೆ ತಕ್ಕಂತೆ ಉತ್ತರಗಳನ್ನು ನೀಡಿದ್ದೀನಿ. ಎಲ್ರಿಗೂ ಧನ್ಯವಾದಗಳು.